ಜಿಲ್ಲಾಧಿಕಾರಿ ವಿ. ಮಂಜುನಾಥ್ ಮಾತನಾಡಿ, ನಮ್ಮ ಮಹಾಕಾವ್ಯದಲ್ಲೂ ಜಾನಪದದ ಉಲ್ಲೇಖವಿದ್ದು, ಜಾನಪದ ಅಂದರೆ ಜನರ ಜ್ಞಾನ, ಜನರ ಅನುಭವ ಹಾಗೂ ಅದಕ್ಕೂ ಮಿಗಿಲಾದುದು. ಮಾನವ ಕುಲಕ್ಕೆ ಬೇಕಾಗಿರುವ ಸಂಸ್ಕಾರವೇ ಜಾನಪದ. ನಗರದ ಎಂಜಿ ರಸ್ತೆ ಬಳಿ ಇರುವ ಮಹಿಳಾ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಸಭಾಂಗಣದಲ್ಲಿ ಕರ್ನಾಟಕ ಜಾನಪದ ಪರಿಷತ್ ಹಾಗೂ ಕಾಲೇಜು ಕನ್ನಡ ವಿಭಾಗ ಇವರ ಸಂಯುಕ್ತಾಶ್ರಯದಲ್ಲಿ ಶುಕ್ರವಾರದಂದು ಹಮ್ಮಿಕೊಳ್ಳಲಾಗಿದ್ದ ವಿಶ್ವ ಜಾನಪದ ದಿನಾಚರಣೆಯನ್ನು ಜ್ಯೋತಿ ಬೆಳಗಿ ಡೋಲು ಬಾರಿಸುವ ಮೂಲಕ ಉದ್ಘಾಟಿಸಿ ಮಾತನಾಡಿದ ಅವರು, ಭಾರತ ದೇಶ ಅಂದರೆ ವಿಶಾಲವಾಗಿದ್ದು ಹಲವಾರು ರಾಜ್ಯಗಳಿದ್ರು ನಮ್ಮ ಕರ್ನಾಟಕದಲ್ಲಿ ಜಾನಪದ ವಿಶ್ವವಿದ್ಯಾಲಯ ಇದೆ ಅಂದರೆ ಮಾನವ ಕುಲಕ್ಕೆ ಹೆಮ್ಮೆಯ ಸಂಗತಿ. ಜಾನಪದ ಎಂಬುದು ಇವತ್ತಿನ ನೆನೆಯ ಕಲ್ಪನೆಯಲ್ಲ, ಕ್ರಿಸ್ತಶಕ ಪೂರ್ವದಿಂದಲೂ ಬಂದಿರೋದು. ಜಾನಪದ ಶೈಲಿಯಲ್ಲಿ ಹಲವಾರು ವಿಧಗಳಿವೆ. ಕಲೆಗೆ ಯಾವ ವಯಸ್ಸಿಲ್ಲ. ಇತಿಹಾಸ ಬಲ್ಲದವರು ಇತಿಹಾಸ ಸೃಷ್ಟಿ ಮಾಡೋಕೆ ಸಾಧ್ಯವಿಲ್ಲ. ಇರುವ ಅವಕಾಶದಿಂದ ವಂಚಿತರಾಗದೆ ಬಳಸಿಕೊಳ್ಳಿ, ಇರುವ ಪ್ರತಿಭೆಯನ್ನ ಹೊರತನ್ನಿ ಅಂತ ಹೇಳಿದರು.
ಗೌಡರು ಹೇಳಿದಂಗೆ ಯುನೆಸ್ಕೋದಲ್ಲಿ ನಾವು ಕರ್ನಾಟಕವನ್ನು ಗುರುತಿಸ್ಕೊಂಡಿದ್ದೀವಿ ಅಂದರೆ, ಮತ್ತು ಒಂದು ಭಾರತ ದೇಶ ಅಂದರೆ ವಿಶಾಲವಾದಂಥ ಭಾರತ ದೇಶ, 148 ಕೋಟಿ ಜನಸಂಖ್ಯೆಯ ಭಾರತ ದೇಶದಲ್ಲಿ ಹಲವಾರು ರಾಜ್ಯಗಳಿದ್ದರೂ ಸಹ ನಮ್ಮ ಕರ್ನಾಟಕ ರಾಜ್ಯದಲ್ಲೇ ಜನಪದ ಒಂದು ವಿಶ್ವವಿದ್ಯಾಲಯ ಇದೆ ಅಂದರೆ ನಮಗೆ ಒಂದು ಹೆಮ್ಮೆಯ ಸಂಗತಿ, ಮಾನವ ಕುಲಕ್ಕೆ ಹೆಮ್ಮೆಯ ಸಂಗತಿ. ಈಗಾಗಲೇ ನಮ್ಮ ಅಧ್ಯಕ್ಷರು ಇದರ ಬಗ್ಗೆ ಜಾನಪದ ನಡೆದು ಬಂದ ದಾರಿ ಮತ್ತು ಅದಕ್ಕೆ ದಿನಾಚರಣೆ ಯಾಕೆ ಆಚರಣೆ ಮಾಡ್ತಾರೆ ಅಂತ ಇವರಾಗಲೇ ಹೇಳಿದ್ದಾರೆ. ಇದು ಜಾನಪದ ಅನ್ನೋದು ಇವತ್ತು ನೆನೆಯದ ಕಲ್ಪನೆ ಅಲ್ಲ. ಇದು ಕ್ರಿಸ್ತಪೂರ್ವ ಏನು ಇತಿಹಾಸ.
ಕರ್ನಾಟಕ ಜಾನಪದ ಪರಿಷತ್ ಜಿಲ್ಲಾ ಘಟಕದ ಅಧ್ಯಕ್ಷ ಡಾಕ್ಟರ್ ಹಂಪನಹಳ್ಳಿ ತಿಮ್ಮೇಗೌಡ ಪ್ರಾಸ್ತಾವಿಕ ನುಡಿಯಲ್ಲಿ ಮಾತನಾಡಿದರು. ಜಾನಪದ ಕಲೆಗಳ ಮುಂದಿನ ತಲೆಮಾರಿಗೂ ಕೊಂಡೊಯ್ಯೋಕೆ ಮುಂದಾಗಬೇಕು. ಜನ ಎಲ್ಲಿರ್ತಾರೆ ಅಲ್ಲಿ ಜನಪದ ಕಲೆ ಇರುತ್ತೆ. ಜನರು ಇಲ್ಲದಿದ್ರೆ ಜನಪದ ಅಂದು ಉಳಿಯೋದಿಲ್ಲ. ಇಡೀ ಭಾರತದಲ್ಲಿ ಅಕಾಡೆಮಿ ಸ್ಥಾಪನೆ ಮಾಡಿದೆ ಅಂದರೆ ಅದು ಕರ್ನಾಟಕ ಮಾತ್ರ ಅಂತ ಶ್ಲಾಘಿಸಿದರು.
ಥಾಮ್ಸನ್ ಎನ್ನತಕ್ಕಂತಹ ಒಬ್ಬ ಜೆ ಥಾಮ್ಸನ್ ಎನ್ನತಕ್ಕಂತಹ ಒಬ್ಬ ವಿಲಿಯಂ ಜೆ ಥಾಮ್ಸನ್ ಅವನನ್ನ ನಾವು ಜಾನಪದದ ಜನಕ ಅಂತ ಕರಿತೇವೆ. ಆ ಥಾಮ್ಸನ್ ಅವರು ಮೊಟ್ಟ ಮೊದಲಿಗೆ ಫೋಕ್ಲೋರ್ ಎನ್ನುವ ಪದವನ್ನ ಬಳಸಿದಂತಹ ದಿನ ಇದು. ಇಂಗ್ಲೆಂಡಿನ ನಿಯತಕಾಲಿಕೆಯಲ್ಲಿ 1846ನೇ ಇಸ್ವಿ ಆಗಸ್ಟ್ 22ನೇ ತಾರೀಕು ಇಡೀ ಜಗತ್ತಿನಲ್ಲಿ ಮೊಟ್ಟ ಮೊದಲಿಗೆ ಫೋಕ್ಲೋರ್ ಎನ್ನುವ ಪದವನ್ನ ಬಳಸ್ತಾನೆ. ಆ ದಿನದ ನೆನಪಿಗೋಸ್ಕರವಾಗಿ ಯುನೆಸ್ಕೋ ಈ ದಿನವನ್ನ.
ಇದೇ ವೇಳೆ ಮಹಿಳಾ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಪ್ರಾಂಶುಪಾಲೆ ಕೆಜಿ ಕವಿತಾ, ಜಾನಪದ ವಿದ್ವಾಂಸ ಮೇಟಿಕೆರೆ ಹಿರಿಯಣ್ಣ, ಸಾಹಿತಿ ಎನ್ಎಲ್ ಚನ್ನೇಗೌಡ, ಹಿರಿಯ ಕಲಾವಿದ ಗ್ಯಾರಂಟಿ ರಾಮಣ್ಣ, ಕನ್ನಡ ವಿಭಾಗದ ಮುಖ್ಯಸ್ಥ ಬಿಎಚ್ ರಾಮೇಗೌಡ, ಐಕ್ಯೂಎಸಿ ಸಂಚಾಲಕ ಎಸ್ ಯೋಗೇಶ್, ಕಲಾವಿದರ ಸಂಘದ ಅಧ್ಯಕ್ಷ ಮೈಕ್ ಕುಮಾರ್, ಕಲಾವಿದ ದುದ್ದ ಯೋಗೇಂದ್ರ, ಕಾರ್ಯದರ್ಶಿ ಬಿಟಿ ಮಾನವ ಇತರರು ಉಪಸ್ಥಿತರಿದ್ದರು. ಪುರುಷೋತ್ತಮ್ ಸ್ವಾಗತವನ್ನ ನೀಡಿದರೆ ಸಿಂಚನ ನಿರೂಪಣೆಯನ್ನ ಮಾಡಿದರು.